ಎಲ್ಲ ಕಣ್ಣುಗಳು ಕೂಡ ಮುಳಬಾಗಿಲ ಮೇಲೆ ಬಿದ್ದಿತ್ತು. ಯಾಕಂದ್ರೆ ಅಷ್ಟು ಜಿದ್ದಾಜಿದ್ದಿಯಾಗಿ ಎಲೆಕ್ಷನ್ ನಡೆದಿತ್ತು. ಬಹುಶಃ ಎಲ್ಲೋ ಒಂದು ಕಡೆ ದೇವರು ನಮಗೆ ವರ ಕೊಟ್ಟಿದ್ದಾರೆ. ಇವತ್ತು ಒಂದು ಮಾತ್ರ ಹೇಳಕ್ ಇಷ್ಟಪಡ್ತೀನಿ, ಸತ್ಯಮೇವ ಜಯತೆ. ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ. ಹದಿನೈದು ವರ್ಷಗಳ ಹಿಂದನೂ ನಾವು ಈ ಜಯಕ್ಕೋಸ್ಕರ ಇಂಥ ಜಯಕ್ಕೋಸ್ಕರ ವೇಟ್ ಮಾಡ್ತಾ ಇದ್ವಿ. ಅದು ಮೊದಲು ಲಾಸ್ಟ್ ಐದು ವರ್ಷ ಹಿಂದೆ ಇದೇ ಕಾಡೇಪ ನಾಗರಾಜನವರ ಒಂದು ಜಯದ ಮುಖಾಂತರವಾಗಿ ಇಲ್ಲಿ ಸ್ಟಾರ್ಟ್ ಆಯ್ತು. ಇವತ್ತು ಕೂಡ ಮರು ಆ ಸತ್ಯ ನಮಗೆ ವಾಪಸ್ ಬಂದಿದೆ. ಇವತ್ತು ಇವರಿಬ್ಬರನ್ನ ಗೆಲ್ಸಕ್ಕೆ ಇವತ್ತು ನಾನು ಹೇಳಬಾರ್ದು, ನಾನು ಹಿಂದೆಂದೂ ಕಂಡಿಲ್ಲ ಇರ್ತಕ್ಕಂಥ ಒಂದು ಸತ್ಯವನ್ನು ಹೇಳ್ತೀನಿ. ಬಹುಶಃ ಎಲ್ಲಾ ಲೀಡರ್ಲು, ಎಲ್ಲಾ ನಾಯಕರು ಸಹ ಸೇರಿ ಹಗಲು ರಾತ್ರಿ ಕೂಡ ಇದನ್ನ ಕೆಲಸ ಮಾಡಿದ್ವಿ, ಎಲ್ಲಾ ಕೆಲಸ ಮಾಡಿದ್ದಾರೆ. ಈ ಜಯ ಏನಿದೆ ಕೂಡ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಸಲ್ತದೆ. ಇದು ಅವರ ಒಂದು ಒಂದು ಇದರಿಂದ ಇವತ್ತಾಗಿದೆ. ಖಂಡಿತ ಸಾಕಷ್ಟು ನಾಯಕರು ಕೂಡ ಇದರಲ್ಲಿ ದುಡಿದಾರೆ. ಅದರಲ್ಲಿ ಆನಂದ್ ರೆಡ್ಡಿ ಅವರು ಮತ್ತು ಮುರಳಿ ಅವರು ಹಾಗೂ ಇನ್ನಿತರೆ ನಾಯಕರು ಎಲ್ಲ ಹೆಸರು ಹೇಳ್ತೀನಿ. ನಮ್ಮ ಶ್ರೀನಿವಾಸ ರೆಡ್ಡಿ ಇರ್ಬೋದು, ಡಾಕ್ಟರ್ ಪ್ರಕಾಶ್ ಇರ್ಬೋದು, ಡಾಕ್ಟರ್ ಶಶಿಕಾಂತ್ ಇರ್ಬೋದು, ರಘುಪತಿ ರೆಡ್ಡಿ ಇರ್ಬೋದು, ಇನ್ನೂ ಸುಮಾರು ಜನ, ಜಗದೀಶ್ ಅವರು, ಇವತ್ತು ಸಾಕಷ್ಟು ಜನ ಕೂಡ ಇದನ್ನ ಸೇರಿ ಒಂದು ಟೀಮ್ ವರ್ಕ್ ಮಾಡಿ ಈ ಟೀಮ್ ವರ್ಕ್ ಮತ್ತೆ ವಾಪಸ್ ನಮ್ಮ ಕೈಗೆ ಬಂದಿದೆ. ಇವತ್ತು ವೋಟ್ ಹಾಕಿರ್ತಕ್ಕಂಥ ಎಲ್ಲಾ ಡೆಲಿಗೇಟ್ಸ್ ಕೂಡ ಅನಂತ ಅನಂತ ಧನ್ಯವಾದ ಸಲ್ಲಿಸ್ತಾ, ಸಾಕಷ್ಟು ಡೆಲಿಗೇಟ್ಸ್ ಕೂಡ ನಮ್ ಕೈ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಾನು ಮೆಚ್ಚುಗೆ ಹೇಳ್ತಾ ಇಲ್ಲ. ಸಾಕಷ್ಟು ನಂಬಿಕೆ ನಂಬಿಕೆ ತುಂಬಾ ಖುಷಿ ಆಯ್ತು. ನಮ್ದು ಐವತ್ತು ಮೇಲೆ ರೀಚ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಹದಿನೈದು ವೋಟ್ ಕೂಡ ನಮ್ದು ಕ್ಯಾಪ್ಚರ್ ಆಗಿದೆ. ಸೊ ಮುಂದಿನ ದಿವಸಗಳಲ್ಲಿ ಉತ್ತಮ ಆಡಳಿತ ಕೊಡ್ಲಿಕ್ಕೆ ಉತ್ತಮ ಸಂಘ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಯಾಕಂದ್ರೆ ಉತ್ತಮ ಡೈರೆಕ್ಟರ್ಗಳು ಇವತ್ತು ಡಿ ಸಿ ಸಿ ಬ್ಯಾಂಕ್ ನಮ್ದಾಗಿದೆ, ಕೆ ಎಂ ಎಫ್ ನಮ್ದಾಗಿದೆ. ಮುಂಬರುವ ಚುನಾವಣೆಗೋಸ್ಕರ ಇನ್ನೂ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಒಬ್ಬ ಶಾಸಕನಾಗಿ ನೀವೇನ್ ನನಗೆ ನಂಬಿಕೆ ಇಟ್ಟು ಗೆಲ್ಸ್ಕೊಟ್ಟಿದ್ರೆ ಖಂಡಿತವಾಗ್ಲೂ ಅದು ವಾಪಸ್ ಕೊಟ್ಟಿದ್ದೀನಿ, ನಿಮ್ ಋಣ ತೀರ್ಸ್ಕೊಂಡಿದ್ದೀನಿ. ಸೊ ಮುಂದಿನ ದಿವಸದಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ, ಒಂದು mulbagal ಅಭಿವೃದ್ಧಿಗೆ ನಿಮ್ಮ ಸಹಾಯ ಬೇಕಾಗುತ್ತೆ, ಲೀಡರ್ಸ್ ಒಂದು ಸಹಾಯ ಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತೇನು ಗೆದ್ದಿರ್ತಕ್ಕಂಥ ಎಲ್ಲ ಇಬ್ಬರು ನಮ್ಮ ಕಾಡೇಪಲ್ಲಿ ನಾಗರೇಶ್ ಸರ್ ಒಂದು ಪೂರ್ವಕ್ಕೆ, ನಮ್ಮ ಶ್ಯಾಮೇಗೌಡರು ಪಶ್ಚಿಮ ನಿಂತಿದ್ರು. ನಲವತ್ನಾಲ್ಕು ಓಟ್ ತಗೊಂಡು ಶ್ಯಾಮೇಗೌಡರು ಗೆದ್ದಾರೆ, ಮೂವತ್ತೈದು ಓಟ್ ತಗೊಂಡು ನಮ್ಮ ಮೂವತ್ತೇಳು ಮೂವತ್ತೈದು ಮೂವತ್ತೈದು ಓಟ್ ತಗೊಂಡು ನಮ್ಮ ಕಾಡೇಪಲ್ಲಿ ಗೆದ್ದಾರೆ. ಇವರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ನಿಮ್ಮಲ್ಲೇ ಸ್ವಲ್ಪ ಎಲ್ಲೋ ಓಟ್ ಹಾಕಿಲ್ಲ ಅನ್ಸುತ್ತೆ ಪೂರ್ವದಲ್ಲಿ.
ಅಲ್ಲ ನಮಗೆ ಅಲ್ಲ ನಮಗೆ ನಮಗೆ ಗೊತ್ತಿ
ನೀವು ಅನ್ಕೊಂಡಿದ್ದಷ್ಟು ಹಾಕಿಲ್ಲ ಅಂತ.
ಅದನ್ನೇ ತಾನೇ ಎಮ್ ಎಲ್ ಅವರು
ಅದನ್ನೇ ಹೇಳಿದ್ದಲ್ವಾ, ಹದಿನೈದು ಓಟ್ ಇನ್ನೂರಕ್ಕೆ ನೀವೇನ್ ಮಾತಾಡ್ತೀರಾ ಸರ್?
ಅದು ಯಾರು ಅದು ಹೆಚ್ಚು ಕಮ್ಮಿ ಮಾಡಿದ್ರು ಅಂತ?
ಅದ್ ಹೇಳಕ್ಕಾಗುತ್ತ ನಾವು ಗೊತ್ತಾಗುತ್ತೆ ಅಲ್ಲಿ.
ಅಲ್ಲ, ನಿಮ್ ಜೊತೆಲಿ ಇದ್ದವರೇ ಇದ್ ಮಾಡಿದಾರೆ.
ಸರ್ ಏನ್ ಹೇಳಕ್ಕಾಗುತ್ತೆ ಸರ್?
ಅದೇ ನಮ್ ಜೊತೆಯಲ್ಲಿ ಇದ್ದಾರಲ್ಲಿ ಯಾರು ಅಂತ
ಅಲ್ಲ, ನೀವು ಐವತ್ತು ಜನ ಎತ್ಕೊಂಡು ಹೋಗಿದ್ದೀರ, ಮೂವತ್ತು.
ಸರ್ ಒಂದ್ ನಿಮಿಷ.
ಐಡೆಂಟಿಫೈ ಮಾಡಕ್ ಆಗಲ್ಲ ಸರ್.
ಹ್ಮ್.
ಸೊ ಏನ್ ಹೇಳ್ತಾ ಇದ್ರಿ, ತ್ರಿಕೋಣ ಸ್ಪರ್ಧೆ ಇದ್ದಾಗ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ತ್ರಿಕೋಣ ಸ್ಪರ್ಧೆ ಇದ್ದಾಗ ಮೂವತ್ತೈದು ಓಟ್ ಮೇಲೆ ಯಾರು ತಗೋತಾರೋ ಗೆಲ್ತಾರ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಅದನ್ನೇ ಶಾಸ್ತ್ರ ಹೇಳ್ತಾ ಇರೋದು.
ಅದೇ ರೀತಿ ಆಯ್ತು. ಯಾಕಂದ್ರೆ ಒನ್ ಟು ಒನ್ ಆಗಿರೋ ತುಂಬಾ ಫೈಟ್ ಬೀಳ್ತಾ ಇತ್ತು, ತ್ರಿಕೋಣ ಸ್ಪರ್ಧೆಯಲ್ಲಿ ಕೂಡ ತುಂಬಾ ಫೈಟ್ ಬಿತ್ತು. ಕಾಂಗ್ರೆಸ್ ಥರ್ಡ್ ಪ್ಲೇಸ್, ಈಗ ನಮಗೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಸೆಕೆಂಡ್ ಪ್ಲೇಸ್ ಬಂದಿದ್ದಾರೆ. ಸೊ ನಾನು ಒಂದೇ ಮಾತಾಡೋದು, ಸತ್ಯಮೇವ ಜಯತೆ, ಓಕೆನಾ? ಇದೊಂದಕ್ಕೆ.